ಯುವ ನಾಯಕರಾದ ರಾಹುಲಣ್ಣ ಜಾರಕಿಹೊಳಿ ಅವರಿಗೆ, ರಾಹುಲಣ್ಣ ಜಾರಕಿಹೊಳಿ ಅವರಿಗೆ, ರಾಹುಲಣ್ಣ ಜಾರಕಿಹೊಳಿ ಅವರಿಗೆ.
ಕರ್ನಾಟಕ ಯುವ ಕಾಂಗ್ರೆಸ್ ಇತಿಹಾಸದಲ್ಲಿ ತುಂಬಾ ಸಂತೋಷವಾದಂತ ಮತ್ತು ಖುಷಿಯಾದಂತ ಈ ಸಂದರ್ಭದಲ್ಲಿ ರಾಹುಲ್ ಅಣ್ಣ ಜಾರಕಿಹೊಳಿ ಅವರು ಒಂದ್ ಲಕ್ಷ ಎಂಬತ್ ಸಾವಿರಕ್ಕಿಂತ ಓಟ್ಗಿಂತ ಜಾಸ್ತಿ ಮೇಲ್ ಬಂದ್ ಆರಿಸಿ ಬಂದಿದ್ದಾರೆ. ಅವರ ಸಮೀಪ ಸ್ಪರ್ಧೆ ಅರವತ್ ಸಾವಿರ ಬಂದಿಲ್ಲ.
ಲೋಕಸಭೆ ಚುನಾವಣೆ ಮೂಲಕ ಮಗಳು ಪ್ರಿಯಾಂಕಾ ಜಾರಕಿಹೊಳಿಯನ್ನ ರಾಜಕೀಯ ಪ್ರವೇಶಿಸುವಂತೆ ಮಾಡಿದ್ದ ಸಚಿವ ಸತೀಶ್ ಜಾರಕಿಹೊಳಿ ಇದೀಗ ಮಗನನ್ನೂ ರಾಜಕೀಯ ಅಖಾಡಕ್ಕಿಳಿಸಿದ್ದಾರೆ. ಸತೀಶ್ ಜಾರಕಿಹೊಳಿ ಪುತ್ರ ರಾಹುಲ್ ಜಾರಕಿಹೊಳಿ ರಾಜ್ಯ ಯುವ ಕಾಂಗ್ರೆಸ್ ಘಟಕಕ್ಕೆ ಪ್ರಧಾನ ಕಾರ್ಯದರ್ಶಿ ಆಯ್ಕೆಯಾಗಿದ್ದಾರೆ. ಪ್ರಧಾನ ಕಾರ್ಯದರ್ಶಿಯಾಗಿ ರಾಹುಲ್ ಜಾರಕಿಹೊಳಿ ಆಯ್ಕೆಯಾದ ಬೆನ್ನಲ್ಲೇ ಬೆಳಗಾವಿ ರಾಹುಲ್ ಜಾರಕಿಹೊಳಿ ಬೆಂಬಲಿಗರು ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಮಾಡಿದ್ದಾರೆ. ಇದೇ ವೇಳೆ ಸತೀಶ್ ಜಾರಕಿಹೊಳಿ ರಾಹುಲ್ ಜಾರಕಿಹೊಳಿ ಪರ ಘೋಷಣೆ ಮೊಳಗಿದೆ. ಈ ಬೆಳವಣಿಗೆಯೊಂದಿಗೆ ರಾಹುಲ್ ಜಾರಕಿಹೊಳಿ ಅಧಿಕೃತವಾಗಿ ರಾಜಕೀಯ ಪ್ರವೇಶಿಸಿದಂತಾಗಿದೆ. ಈಗಾಗಲೇ ಮಗಳನ್ನ ಸಂಸದೆ ಮಾಡಿರುವ ಸತೀಶ್ ಜಾರಕಿಹೊಳಿ ಈಗ ಮಗನ ರಾಜಕೀಯ ಭವಿಷ್ಯ ರೂಪಿಸಲು ಸತೀಶ್ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಆರಂಭಿಕವಾಗಿ ಮಗನಿಗೆ ಪಕ್ಷ ಸಂಘಟನೆ ಜವಾಬ್ದಾರಿ ನೀಡುವಂತೆ ಮಾಡಿದ್ದಾರೆ. ಒಂದೆಡೆ ಡಿಸಿಎಂ ಡಿಕೆ ಶಿವಕುಮಾರ್ ಜೊತೆ ಮುಸುಕಿನ ಗುದ್ದಾಟ ನಡೆಸುತ್ತಿರುವ ಸಚಿವ ಸತೀಶ್ ಜಾರಕಿಹೊಳಿ ಈಗಾಗಲೇ ಲೋಕಸಭೆ ಚುನಾವಣೆ ಮೂಲಕ ಮಗಳನ್ನ ರಾಜಕೀಯಕ್ಕೆ ಕರೆತಂದಿದ್ದಾರೆ. ಇದೀಗ ಮಗ ರಾಹುಲ್ ಜಾರಕಿಹೊಳಿಯನ್ನು ಕೂಡ ರಾಜಕೀಯದ ಅಖಾಡಕ್ಕೆ ಸೆಳೆದಿದ್ದಾರೆ. ರಾಜ್ಯ ಯುವ ಕಾಂಗ್ರೆಸ್ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿ ರಾಹುಲ್ ಜಾರಕಿಹೊಳಿ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ.
ರಾಹುಲಣ್ಣ ಜಾರಕಿಹೊಳಿ ಅವರಿಗೆ, ಯುವ ನಾಯಕ ರಾಹುಲಣ್ಣ ಜಾರಕಿಹೊಳಿ ಅವರಿಗೆ, ಪ್ರದೀಪಣ್ಣ ಎಂ ಅವರಿಗೆ, ಪ್ರದೀಪಣ್ಣ ಎಂ ಅವರಿಗೆ. ಕರ್ನಾಟಕ ಹುಲಿ ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಕರ್ನಾಟಕ ಹುಲಿ ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಯುವ ನಾಯಕ್ ರಾಹುಲ್ ಜಾರಕಿಹೊಳಿ ಅವರಿಗೆ, ಪ್ರದೀಪ್ ಎಂ ಜೆ ಅವರಿಗೆ.
ಹಿಂದೆ ಕರ್ನಾಟಕದ ಒಂದು ಕೆಪಿಸಿಸಿಗೆ ಯುವ ಕಾಂಗ್ರೆಸ್ ಯುವ ನಾಯಕರ ಒಂದು ಆಯ್ಕೆ ಪ್ರಕ್ರಿಯೆಯಲ್ಲಿ ನಮ್ಮನ್ನು ನಮ್ಮೆಲ್ಲರ ನೆಚ್ಚಿನ ನಾಯಕರು, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರ ಪುತ್ರರು ಆದಂಥ, ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಚೇರ್ಮನ್ರು ಆದಂಥ ಯುವ ನಾಯಕರಾದಂಥ ರಾಹುಲಣ್ಣ ಜಾರಕಿಹೊಳಿ ನಮ್ಮ ಯೂತ್ ಕಾಂಗ್ರೆಸ್ ಜನರಲ್ ಸೆಕ್ರೆಟರಿಗೆ ಈಗಾಗಲೇ ಇಲೆಕ್ಷನ್ಗೆ ಇಲೆಕ್ಷನ್ನಲ್ಲಿ ನಿಂತ್ಕೊಂಡು ಈಗ ಅದು ಇವತ್ತು ನಮಗೆ ಒಂದು ಗೆಲುವಿನ ನಗೆ ಯಾವ ರೀತಿ ಬೀರಿದೆ ಅಂದರೆ, ಸುಮಾರು ಒಂದು ಲಕ್ಷ ಎಂಬತ್ತೆಂಟು ಸಾವಿರ ಮತಗಳನ್ನು ಪಡೆದು ಇಡೀ ರಾಜ್ಯದಲ್ಲಿ ಮೂರನೇ ಸ್ಥಾನ ಮತಗಳನ್ನು ಗಳಿಸಿ ತಮ್ಮ ಎದುರಾಳಿಗಳಿಗೆ ಕಡಿಮೆ ಅಂದರೆ ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ ಮತಗಳ ಅಂತರದಿಂದ ಇವತ್ತು ಜಯಶಾಲಿಗಳಾಗಿದ್ದಾರೆ. ಅದಕ್ಕಾಗಿ ಇವತ್ತು ಕರ್ನಾಟಕ ರಾಜ್ಯದ ತುಂಬಾ ಯುವ ನಾಯಕರಾದ ರಾಹುಲನ್ನ ಜಾರಕಿಹೊಳಿ ಅವರ ಅಲೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಶುರುವಾಗಿದೆ. ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ ಮತಗಳ ಅಂತರದಿಂದ ನಮ್ಮ ನಾಯಕರಾದಂತ ಯುವನ ರಾಹುಲನ್ನ ಜಾರಕಿಹೊಳಿ ಅವರು ಜಯಶಾಲಿ ಆಗಿರೋದು ನಿಜಕ್ಕೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಏನು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರನ್ನ ಈ ರಾಜ್ಯದ ಮುಖ್ಯಮಂತ್ರಿ ಅಂತ ಏನು ಜನ ಇವತ್ತು ಬಯಸ್ತಾ ಇದ್ದಾರೆ. ಅದೇ ರೀತಿ ಅವರ ಅವರ ಹೆಜ್ಜೆಯಲ್ಲಿ ಹೆಜ್ಜೆ ಇಟ್ಟು ಯುವ ನಾಯಕರು ರಾಹುಲ್ ಜಾರಕಿಹೊಳಿ ಅವರು ಕೆಪಿಸಿಸಿ ಯೂತ್ ಕಾಂಗ್ರೆಸ್ನ ಜನರಲ್ ಸೆಕ್ರೆಟರಿ ಆಗಿ ಅತ್ಯಧಿಕ ಮೊದಲನೇ ಬಾರಿ ಕರ್ನಾಟಕ ರಾಜ್ಯದಲ್ಲಿ ಇತಿಹಾಸವನ್ನ ನಿರ್ಮಾಣ ಮಾಡಿರೋದು ಯುವ ನಾಯಕರಾದ ರಾಹುಲ್ ಜಾರಕಿಹೊಳಿ ಅವರು. ಅದಕ್ಕಾಗಿ ಇವತ್ತು ಬೆಳಗಾವಿ ನಮ್ಮ ಚೆನ್ನಮ್ಮ ಸರ್ಕಾರದಲ್ಲಿ ಅವರ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಯುವ ನಾಯಕರಾದ ರಾಹುಲ್ ಜಾರಕಿಹೊಳಿ ಅವರಿಗೆ, ಯುವ ನಾಯಕರಾದ ರಾಹುಲ್ ಜಾರಕಿಹೊಳಿ ಅವರಿಗೆ.
नहीं नहीं नहीं
मत करो जी,
करो जी.
नहीं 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 नहीं, मुझे मालूम नहीं है।
माइक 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 ले रहे, माइक ले रहे, ये वो, वो माइक ले रहे मेरे से।
ये किसका माइक है? सुबह भाई, ये किसका?
ಇವತ್ತು ಕರ್ನಾಟಕ ಯುವ ಕಾಂಗ್ರೆಸ್ ಇತಿಹಾಸದಲ್ಲಿ ತುಂಬಾ ಸಂತೋಷವಾದಂತ ಮತ್ತು ಖುಷಿಯಾದಂತ ಈ ಸಂದರ್ಭದಲ್ಲಿ ರಾಹುಲ್ ಅಣ್ಣ ಜಾರಕಿಹೊಳಿ ಅವರು ಒಂದ್ ಲಕ್ಷ ಎಂಬತ್ ಸಾವಿರಕ್ಕಿಂತ ಓಟ್ಗಿಂತ ಜಾಸ್ತಿ ಮೇಲ್ ಬಂದ್ ಆರಿಸಿ ಬಂದಿದ್ದಾರೆ. ಅವರ ಸಮೀಪ ಸ್ಪರ್ಧೆ ಅರವತ್ ಸಾವಿರ ಬಂದಿಲ್ಲ. ಇದರ ಅರ್ಥ ಮೂರು ಪಟ್ಟು ಜಾಸ್ತಿ ಬಂದಿದ್ದಾರೆ. ಮೊದಲನೇದಾಗಿ ರಾಹುಲ್ ಜಾರಕಿಹೊಳಿಗೆ ನಾನು ತುಂಬ ಹೃದಯದಿಂದ ಕಂಗ್ರಾಚುಲೇಷನ್ ಹೇಳ್ತೀನಿ. ಮೇಲಾಗಿ ಬೆಳಗಾವಿ ಜಿಲ್ಲಾ ಮತ್ತು ಎಲ್ಲ ಪೂರ್ತಿ ಸತೀಶಣ್ಣ ಪೆನಲ್ಲೇ ಬಂದಿರುವುದರಿಂದ, ಅದಕ್ಕಿಂತ ಮೇಲೆ ಬೆಳಗಾವಿ ದಕ್ಷಿಣದಿಂದ ರಾಹುಲ್ ಅಣ್ಣ ಮತ್ತು ಸತೀಶ್ ಅಣ್ಣ ಜಾರಕಿಹೊಳಿ ನೇತೃತ್ವ ಟೀಮ್ ಏನಿದೆಯಲ್ಲ, ಪೂರ್ತಿ ಟೋಟಲ್ ಪೆನಲ್ ಬಂದಿದೆ. ಜಿಲ್ಲಾಧ್ಯಕ್ಷ ಸಾಗರ ದಿವಟಿಗೆ ಆಗಿ ಆರಿಸಿದ್ದಾರೆ. ಆಮೇಲೆ ದಕ್ಷಿಣ ದಕ್ಷಿಣ ಅಧ್ಯಕ್ಷರಾಗಿ ಸಿದ್ಧಾರ್ಥ ಚವಾನು, ಮಂಡಲ ಅಧ್ಯಕ್ಷರಾಗಿ ಮೊ- ಮುಖೇಶ್ ಜಂತಿನಕಟ್ಟಿ, ಆಮೇಲೆ ಜನರಲ್ ಸೆಕ್ರೆಟರಿ ಆಗಿ ನಮ್ಮ ಮಂಜೂರು ಅಣುಗಳಾಗಿ ಆಯ್ಕೆಯಾಗಿದ್ದಾರೆ. ಟೋಟಲ್ ಜಾಸ್ತಿ ಜನ ಆಯ್ಕೆ ಆಗಿರೋದು ದಕ್ಷಿಣ ಮತಕ್ಷೇತ್ರದಿಂದ. ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಎಲ್ಲರೂ ಒಳ್ಳೇದಾಗ್ಲಿ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ನಾವು ಬಲಪಡಿಸೋಣ ಅಂತ ಹೇಳಿ ನಾನು ಮಾತು.
ಯುವ ನಾಯಕರಾದ ರಾಹುಲ್ ಜಾರಕಿಹೊಳಿ ಅವರಿಗೆ, ಯುವ ನಾಯಕರಾದ ರಾಹುಲ್ ಜಾರಕಿಹೊಳಿ ಅವರಿಗೆ.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News channel ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.